ತಿಪಟೂರು ರಾಜ್ಯ ಮಟ್ಟದ ಹೊನಲು ಬೆಳಕಿನ ಖೋಖೋ ಪಂದ್ಯಾವಳಿಯನ್ನು ಡಿಸೆಂಬರ್ 18ರಿಂದ ಡಿಸೆಂಬರ್ 21ರವರೆಗೂ ತುಮಕೂರು ಜಿಲ್ಲೆಯ ತಿಪಟೂರು ಕಲ್ಪತರು ಕ್ರೀಡಾಂಗಣದಲ್ಲಿ ನಡೆಯಲಿದ್ದು, 83 ಪುರುಷರು ಹಾಗೂ 47 ಮಹಿಳಾ ತಂಡಗಳು ಸೇರಿ ದಾಖಲೆಯ 130 ತಂಡಗಳು ಭಾಗವಹಿಸಲಿದೆ ಅಂತ ರಾಜ್ಯ ಖೋಖೋ ಸಂಸ್ಥೆಯ ಅಧ್ಯಕ್ಷ ಹಾಗೂ ಭಾರತೀಯ ಖೋಖೋ ಫೆಡರೇಷನ್ ಉಪಾಧ್ಯಕ್ಷ ಲೋಕೇಶ್ವರ್ ತಿಳಿಸಿದರು. ಈ ಪಂದ್ಯಾವಳಿಗಾಗಿ 4 ಅಂಕಣಗಳನ್ನು ಸಿದ್ಧಪಡಿಸಲಾಗಿದೆ. ಒಂದು ಅಂಕಣ ಸಂಪೂರ್ಣ ಸಿಂಥೆಟಿಕ್ ಮ್ಯಾಟ್ ಬಳಸಿ ಸಿದ್ಧಗೊಳಿಸಲಾಗ್ತಾ ಇದೆ. ಹಾಗೂ ಅನೇಕ ರಾಜ್ಯ ಮತ್ತು ರಾಷ್ಟ್ರಮಟ್ಟದ ಅನುಭವ ಇರುವ ತಿಪಟೂರು ಸ್ಪೋರ್ಟ್ಸ್ ಕ್ಲಬ್ ಪಂದ್ಯಾವಳಿಗಳನ್ನು ನಡೆಸಲು ಸಂಪೂರ್ಣ ತಯಾರಾಗಿದೆ. ಗೆದ್ದ ತಂಡಗಳಿಗೆ ಮೆಡಲ್ ಹಾಗೂ ಸರ್ಟಿಫಿಕೇಟ್ಗಳನ್ನು ಖೋಖೋ ಸಂಸ್ಥೆ ನೀಡಿದರೆ ಬಹುಮಾನವನ್ನು ತಿಪಟೂರು ಸ್ಪೋರ್ಟ್ಸ್ ಕ್ಲಬ್ ನೀಡ್ತಿದೆ ಅಂತ ತಿಳಿಸಿದರು. ಸಭೆಯಲ್ಲಿ ನಗರಸಭೆ ಮಾಜಿ ಉಪಾಧ್ಯಕ್ಷ ಸೊಪ್ಪು ಗಣೇಶ್, ಮಾಜಿ ಸದಸ್ಯ ಭಾರತಿ ಹಾಗೂ ರೇಣು, ಹಲವಾರು ಕಾರ್ಯಕರ್ತರು ಹಾಜರಿದ್ದರು.
ಕರ್ನಾಟಕ ರಾಜ್ಯ ಮಟ್ಟದ ಹೊನಲು ಬೆಳಕಿನ ಪುರುಷರ ಮತ್ತು ಮಹಿಳೆಯರ ಖೋಖೋ ಚಾಂಪಿಯನ್ಶಿಪ್ 2025ನ್ನು ನಾವು ದಿನಾಂಕ 18ರಿಂದ ಡಿಸೆಂಬರ್ 20, 2025ರಿಂದ 21 ಡಿಸೆಂಬರ್ 2027ರವರೆಗೆ ನಡೆಸ್ತಾ ಇದ್ದೀವಿ. ಇದು ಒಂದು ಐತಿಹಾಸಿಕವಾದಂಥ ಟೂರ್ನಮೆಂಟ್ ಆಗ್ತಾ ಇದೆ. ಕಾರಣ ಏನು ಅಂದರೆ, ಇದು 7ನೇ ಬಾರಿ ಈ ಚಾಂಪಿಯನ್ಶಿಪ್ ಅಂತ ಅಸೋಸಿಯೇಷನ್ ಕಪ್ ಅಂತ ಹೇಳ್ತೀವಿ ಇದಕ್ಕೆ. ಈ ಅಸೋಸಿಯೇಷನ್ ಕಪ್ ಅನ್ನ ಕಂಟಿನ್ಯೂಸ್ ಆಗಿ ನಡೆದಿರೋ 39ರಲ್ಲಿ 7ನೇ ಬಾರಿ ತಿಪಟೂರಿನಲ್ಲೇ ಸಂಘಟಿಸಿದ್ವಿ. ಇದ್ರ ವಿಶೇಷ ಏನಂದ್ರೆ, ರಾಜ್ಯದ ಎಲ್ಲ ಮೂಲೆಯಲ್ಲಿ ಏನು ರಾಜ್ಯ ಖೋಖೋ ಸಂಸ್ಥೆಗೆ ದಾಖಲಾಗಿರುವ ಕ್ಲಬ್ಗಳು ಇರ್ತವೆ, ಅವೆಲ್ಲವೂ ಕಂಪಲ್ಸರಿ ಪಾರ್ಟಿಸಿಪೇಟ್ ಮಾಡಬೇಕು. ಹಿಂದೆ ನಾವು ಕಳೆದ 3 ವರ್ಷಗಳಿಂದ ಮಾಡಿದಾಗ ನಾವೇ ಮಾಡಿದ್ವು ಅವಾಗ 37, ಆವಾಗ 77 ತಂಡ ಬಂದಿತ್ತು. 38 ನಾವೇ ಮಾಡಿದ್ವು ಕಳೆದ ಹಿಂದಿನ ವರ್ಷ. ಆವಾಗ 107 ತಂಡ ಬಂದಿತ್ತು. ಈಗ 39 ಮಾಡ್ತಾ ಇದ್ದೀವಿ, 130 ತಂಡಗಳು ಭಾಗವಹಿಸ್ತಾ ಇದ್ದೀವಿ. ಇದು ಇಂಡಿಯಾದ ಯಾವುದೇ ರಾಜ್ಯದ ಯಾವುದೇ ರಾಜ್ಯ ಮಟ್ಟದ ಟೂರ್ನಮೆಂಟ್ ಆಗಲಿ, ರಾಷ್ಟ್ರ ಮಟ್ಟದ ಟೂರ್ನಮೆಂಟ್ ಆಗಲಿ ಇಷ್ಟೊಂದು ತಂಡಗಳು ಬರೋದಿಲ್ಲ. ಇದು ಒಂದು ದಾಖಲೆ. ಅದರಲ್ಲಿ 83 ಪುರುಷರ, 47 ಮಹಿಳೆಯರ ತಂಡಗಳು ಬರ್ತವೆ. ಎಕ್ಸೆಪ್ಟ್ ಉಡುಪಿ, ಕೊಡಗು, ಒಂದು ಎರಡು ಮೂರು ಬಿಟ್ಟರೆ ಗದಗ ಇದೆ, ಬಿಟ್ಟರೆ ಇನ್ನು ರಾಜ್ಯದ ಎಲ್ಲ ಮೂಲೆಯಿಂದಲೂ ತಂಡಗಳು ಬರ್ತಾರೆ. ಅದೊಂದು ವಿಶೇಷ. ಇಷ್ಟೊಂದು ಟೂರ್ನಮೆಂಟ್ ಟೀಮ್ಗಳು ಬರ್ತಾ ಇದ್ದು ಇರಲಿಲ್ಲ. ಇದು ಒಂದು ತಾಲೂಕು ಮಟ್ಟದಲ್ಲಿ ಸಂಘಟಿಸೋದು ತುಂಬಾ ಕಷ್ಟ. ಯಾಕೆಂದ್ರೆ ಒಂದು ತಂಡದಲ್ಲಿ 17 ಜನ ಇರ್ತಾರೆ, 15 ಜನ ಆಟಗಾರರು, ಇಬ್ಬರು ಕೋಚ್, ಮ್ಯಾನೇಜರ್, 17 ಜನ. ಅಂದ್ರೆ ತಾವು ಲೆಕ್ಕ ಹಾಕಬಹುದು, 130 ಇಂಟು 17 ಜನ ಅಂದಾಗ ಸುಮಾರು 2300 ಚಿಲ್ಲರೆ ಹತ್ತತ್ರ ಆಟಗಾರರು, ಕೋಚ್ಗಳು, ಪ್ಲಸ್ ಅಫಿಷಿಯಲ್ಸ್ ಇವನ್ನೆಲ್ಲ ನೋಡ್ಕೊಳ್ಳೋದು, ರೆಫ್ರಿ ಕೆಲಸ ಮಾಡೋದು 200 ಜನ, 2500 ಜನ ಬರ್ತಾರೆ. ಅದಲ್ಲದೆ officials, state officials, federation national.
ವರದಿ ಆನಂದ್, ತಿಪಟೂರು.
MENDU NEWS NETWORK, ಸತ್ಯದ ಕನ್ನಡಿ.